ಸಿಲಿಕಾನ್ ಸಿಟಿಯಲ್ಲಿ ಹಿಂದಿ ವಾಲಗಳ ಆಟಾಟೋಪ ಮತ್ತೆ ಮತ್ತೆ ನಡೀತಾನೇ ಇದೆ. ಕನ್ನಡಿಗರ ಮೇಲೆಯೇ ಉತ್ತರ ಭಾರತೀಯರಿಂದ ದರ್ಪ ತೋರ್ತಾ ಇದ್ದಾರೆ. ಕಾರಣ, ಕನ್ನಡಿಗರು ವಿಶಾಲ ಹೃದಯದವರು, ಸ್ವಾಭಿಮಾನಿಗಳು. ಕನ್ನಡದಲ್ಲಿ ಸೇವೆ ಕೇಳಿದ್ದಕ್ಕೆ ಬ್ಯಾಂಕ್ ಸಿಬ್ಬಂದಿ ಆವಾಜ್ ಹಾಕಿದ್ದಾರೆ. ಇಲ್ಲಿ ಕನ್ನಡ ಮಾತಾಡಲ್ಲ, ನಾನು ಮಾತಾಡೋದೇ ಹಿಂದಿ, ಕಾರಣ ಇದು ಇಂಡಿಯಾ ಅಂತ ದರ್ಪದಲ್ಲಿ ಮಾತಾಡಿದ್ದಾರೆ ಅಧಿಕಾರಿ. ಚಂದಾಪುರದ Surya City S B I bank ಮಹಿಳಾ ಸಿಬ್ಬಂದಿ ನಿನ್ನೆ ಕನ್ನಡದಲ್ಲಿ ಮಾತಾಡುವಂತ ಹೇಳಿದಕ್ಕೆ ಅವರು ಅವರೇ ಆವಾಜ್ ಹಾಕಿದ್ದಾರೆ ಕನ್ನಡಿಗರ ಮೇಲೆ. ಕೆಲಸಕ್ಕೆ ಬಂದು ಕನ್ನಡ ಕಲಿಯದೆ ದುರ್ವರ್ತನೆಯನ್ನು ತೋರಿದ್ದಾರೆ. ನಾವು ಎಲ್ಲಿಗೆ ಹೋಗ್ತೀವಿ, ಯಾವ ರಾಜ್ಯಕ್ಕೆ ಹೋಗ್ತೀವಿ, ಅಲ್ಲಿಯ ಪ್ರಾದೇಶಿಕ ಭಾಷೆ ಕಲಿಬೇಕು. ಬ್ಯಾಂಕ್ ಸಿಬ್ಬಂದಿ ವರ್ತನೆಗೆ ಕನ್ನಡ ಸಂಘಟನೆಗಳು ಈಗ ಕಿಡಿಕಾರ್ತಾ ಇದ್ದಾವೆ. ಸಿಲಿಕಾನ್ ಸಿಟಿಯಲ್ಲಿ ಹಿಂದಿ ವಾಲಗಳ ಆಟಾಟೋಪ ಈಗ ಮುಂದುವರಿತಾನೆ ಇದೆ. ಪದೇ ಪದೇ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಆಗುವಂತ ಕೆಲಸ ಆಗ್ತಾ ಇದೆ. ಕನ್ನಡಿಗರ ಮೇಲೆ ಉತ್ತರ ಭಾರತೀಯರಿಂದ, ಹಿಂದಿ ವಾಲಗಳಿಂದ ಪದೇ ಪದೇ ಇಲ್ಲಿ ದರ್ಪ ತೋರ್ತಾ ಇದ್ದಾರೆ. ಕನ್ನಡ ಪರ ಸಂಘಟನೆಗಳು ಈಗಾಗಲೇ ಕೆರಳಿ ಕೆಂಡವಾಗ್ತಾ ಇದ್ದಾವೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
You just talk to my S B I chairman.
ಇದು Karnataka Madam, chairman ಮಾತಾಡಂಗಿಲ್ಲ, ಇದು ಆರ್ ಬಿ I rule ಇದೆ.
Okay.
ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದ sir?
I will not speak Kannada.
ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
Sir, ನಮ್ ಜೊತೆಲಿ ಅವ್ರು ಕನ್ನಡನೇ ಬರಲ್ಲ, ಬರಲ್ಲ, ಒಂಚೂರು ಬರಲ್ಲ, ಸುಳ್ಳು ಹೇಳೋದು ಬೇಡ
ಒಂದ್ ನಿಮಿಷ, ಕನ್ನಡನೇ ಬರಲ್ಲ.
ಅಕೌಂಟ್ ಎಲ್ಲಿದೆ?
ಅವ್ರಿಗೆ.
ಹೋಗ್ಲಿ, ಇಲ್ಲಿದ್ಯಾ?
ಹ್ಮ್ ಇರಿ ಇರಿ ಸರ್, ಮಾತಾಡಿ ಮೇಡಮ್.
ಈ
I will not speak.
ನೀವು ಮಾತಾಡಲ್ಲ ಮೇಡಮ್.
ಸ್ವಲ್ಪನೂ ಬರಲ್ಲ.
ಸೂಪರ್. ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು ಕರ್ನ ಇದು ಎಸ್ ಬಿ ಐ ಬ್ಯಾಂಕ್, ಚಂದಾಪುರದಲ್ಲಿರುವ S B I Surya City back side ಅಲ್ಲಿ. ದಯವಿಟ್ಟು ನೀವು ಇದನ್ನ ಎಲ್ಲಾರು ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು ನಾವು ಒಂದಾಗ್ಲೇಬೇಕು. ಎಸ್ ಬಿ ಐ ಬ್ಯಾಂಕ್ಗೆ ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್. ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't know. I will never speak Kannada.
ಓಹೋ, ಸೂಪರ್.
ಇನ್ನು ಕನ್ನಡಿಗರ ಮೇಲೆ ಪದೇ ಪದೇ ಹಿಂದಿ ವಾಲಗಳಿಂದ ದೌರ್ಜನ್ಯ ಆಗ್ತಾ ಇದೆ. ಅದು ಕೂಡ ಕರ್ನಾಟಕದಲ್ಲೇ ಆಗ್ತಾ ಇರುವಂಥದ್ದು. ಎಸ್ ಬಿ ಐ ಬ್ಯಾಂಕ್ ಸಿಬ್ಬಂದಿ ವಿರುದ್ಧ ಈಗ ಕರ್ನಾಟಕ ರಕ್ಷಣಾ ವೇದಿಕೆ ತಿರುಗಿ ಬಿದ್ದಿದೆ. ಚಂದಾಪುರದ ಎಸ್ ಬಿ ಐ ಬ್ಯಾಂಕ್ ಮಹಿಳಾ ಸಿಬ್ಬಂದಿ ನಾನು ಕನ್ನಡ ಮಾತಾಡಲ್ಲ, ನಾನು ಹಿಂದಿನೇ ಮಾತಾಡೋದು ಅಂತ ದರ್ಪ ತೋರಿದ್ದಾರೆ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದಲ್ಲಿ ಇವತ್ತು ನೇತೃತ್ವದಲ್ಲಿ ಪ್ರತಿಭಟನೆ ನಡೀತದೆ. ಮಹಿಳಾ ಘಟಕದಿಂದ ಎಸ್ ಬಿ ಐ ಬ್ಯಾಂಕಿಗೆ ಮುತ್ತಿಗೆಯನ್ನು ಹಾಕಿ ಅವರಿಗೆ ಬಿಸಿ ಮುಟ್ಟಿಸುವ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಎಸ್ ಬಿ ಐ ಪ್ರಧಾನ ಕಚೇರಿಗೆ ನಾರಾಯಣಗೌಡ ಭೇಟಿಯನ್ನ ಕೊಡ್ತಾರೆ. ಸಿಬ್ಬಂದಿ ವಿರುದ್ಧ ಕ್ರಮಕ್ಕೆ ಈಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯಿಸ್ತಾ ಇದೆ. ಇನ್ನೊಂದು ಕಡೆ ಮತ್ತೊಂದೆಡೆ ರೂಪೇಶ್ ರಾಜಣ್ಣ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತಿನ್ನೋಕೆ ಕನ್ನಡದ ಅನ್ನ ಬೇಕು, ಕುಡಿಯೋಕೆ ಕಾವೇರಿ ನೀರು ಬೇಕು, ಇಲ್ಲಿ ಶುದ್ಧವಾದ ಕನ್ನಡದ ಗಾಳಿ ಬೇಕು ಇವರಿಗೆ. ಆದರೆ ದುರಹಂಕಾರ ನೋಡಿ ಇವ್ರದ್ದು.
ನಾನು ಮಾತಾಡೋದಿಲ್ಲ ಅಂತಂತ ಹೇಳಿದ ಮೇಲೆ ಇಂಡಿಯಾ ಅಂತಂದ್ರೆ ಇದು ಇಂಡಿಯಾ ಅಂತಂತ ಹೇಳ್ತಕ್ಕಂಥದ್ದು. ಇಂಡಿಯಾ ಅಂದರೆ ಹಿಂದಿ ಒಂದೇ ಅಲ್ಲ ಮೇಡಮ್, ಇದು ಒಂದೇ ಅಲ್ಲ ಹಿಂದಿ ಅಂದರೆ.
ನೀವು ಇಲ್ಲಿರ್ತಕ್ಕಂಥವ್ರು ಇಲ್ಲಿಗೆ ಬಂದ ಮೇಲೆ ಕನ್ನಡವನ್ನ ಕಲಿತು ಇಲ್ಲಿಗೆ ಬರ್ತಕ್ಕಂಥ ಗ್ರಾಹಕರು ಕನ್ನಡಿಗರು, ಅವರಿಗೆ ಕನ್ನಡದಲ್ಲಿ ಸೇವೆ ಕೊಡಬೇಕಾದ ನನ್ನ ಧರ್ಮ ಅಂತ ತಿಳ್ಕೊಂಡು ನೀವು ಕಲಿತು ವ್ಯವಹರಿಸಬೇಕು. ದಬ್ಬಾಳಿಕೆ ಮಾಡೋದಕ್ಕೆಲ್ಲ ನಿಮ್ಮನ್ನ ಇಲ್ಲಿ ಕರೆಸಿರೋದು. ನಿಮ್ಮನ್ನ ಯಾರು ಇಲ್ಲಿಗೆ ಬನ್ನಿ ಅಂತಂತ ಹೇಳಿದ್ದು? ಈಗ ನಮ್ಮ ಕರ್ನಾಟಕದಿಂದನೋ ಅಥವಾ ಬೇರೆ ಭಾಗದಿಂದನೋ ನಿಮ್ಮ ಹಿಂದಿ ರಾಜ್ಯಗಳಿಗೆ ಬಂದು ಅಲ್ಲಿ ಬ್ಯಾಂಕ್ಗಳಲ್ಲಿ ಇಲ್ಲ ನಾನು ಹಿಂದಿ ಮಾತಾಡೋದಿಲ್ಲ, ನಾನು ಮಾತಾಡದೆ ಕನ್ನಡ, ನಾನು ಮಾತಾಡದೆ ತಮಿಳು, ನಾನು ಮಾತಾಡದೆ ತೆಲುಗು ಅಂತಂತ ಹೇಳ್ಬಿಟ್ರೆ ನೀವು ಬಿಟ್ಬಿಡ್ತೀರಾ? ನೀವು ನಿಮ್ಮ ರಾಜ್ಯಗಳಿಗೆ ಬಂದ ಮೇಲೆ ನಾವು ಹಿಂದಿಯನ್ನು ಕಡ್ಡಾಯವಾಗಿ ಕಲಿತು ನಿಮ್ಮ ಭಾಷೆಯಲ್ಲಿ ಸೇವೆ ಕೊಡಬೇಕು. ನೀವು ಅಲ್ಲಿಂದ ಇಲ್ಲಿಗೆ ಬಂದ ಮೇಲೆ ನೀವು ಅದೇ ಕೆಲಸ ತಾನೇ ಮಾಡಬೇಕಾಗಿರ್ತಕ್ಕಂಥದ್ದು. ಮೊದಲು ಬ್ಯಾಂಕ್ಗಳಿಗೆ ಹೋದರೆ ನಾವು ಆವಾಗ.